ಯಾರಾದ್ರೂ ವೇಟ್ ಲಾಸ್ ಆಗ್ತಿದ್ದೀರಾ? ಅದ್ರ ಅರ್ಥ ಏನು? ನಿಮ್ ದೇಹಕ್ಕೆ ಪೋಷಣೆ ಸಿಗ್ತಾ ಇಲ್ಲ, ಸುಸ್ತಾಗ್ತಿದೆ, ಟಯರ್ಡ್ ಆಗ್ತಾ ಇದೆ. ಯಾಕೆ? ನಿಮ್ಮ ದೇಹಕ್ಕೆ ಪೋಷಣೆ ಸಿಗ್ತಾ ಇಲ್ಲ. ಯೆಲ್ಲೋ ಕಲರ್ ಅಲ್ಲಿರೋ ಆಹಾರ ತಗೋಬೇಕು. ಫಾರ್ ಎಕ್ಸಾಂಪಲ್, ಯೆಲ್ಲೋ ಪಂಪ್ಕಿನ್, ಸಿಹಿ ಗುಂಬಳ ಅಂತಿರಲ್ವಾ, ಅದು ಅದ್ಭುತವಾದ ಅರ್ತ್ ಎಲಿಮೆಂಟ್ ನ ಕೊಡುತ್ತೆ ನಿಮ್ ದೇಹಕ್ಕೆ. ಈ ಸಿಹಿ ಗುಂಬಳಕನ್ನ ಸಿಪ್ಪೆ ಬೀಜದ ಸಮೇತ ಒಂದಿಷ್ಟು ತಗೊಂಡ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡೀರಿ ವಾರಕ್ಕೊಂದ್ಸರಿ. ನಿಮ್ಗೆ ಯಾವುದೇ ರೀತಿ ಮಸಲ್ ವ್ಯಾಸ್ಟಿಂಗ್ ಆಗಿರ್ಬೋದು, ಮಾಂಸಖಂಡಗಳು ಶಕ್ತಿ ಕಳ್ಕೊಳೋದಾಗಿರ್ಬೋದು, ವೇಟ್ ಲಾಸ್ ಆಗಿರ್ಬೋದು, ಸುಸ್ತಾಗಿರ್ಬೋದು, ಅದು ಯಾವುದೂ ಆಗಲ್ಲ. ಅದ್ಭುತವಾದ ಒಂದು ತರಕಾರಿ. ಸುಮಾರು ಜನ ನಮ್ಮಲ್ಲಿ ಎಲ್ಲೋ ಪಂಪ್ಕಿನ್ ತಿನ್ನೋದೇ ಇಲ್ಲ, ವಾಯು ವಾತ ಅಂತೇಳಿ. ಅದು ಸಿಹಿ ಇರೋದ್ರಿಂದ, ಭೂತತ್ವ ಇರೋದ್ರಿಂದ, ಭೂತತ್ವ ಅಂದ್ರೆ ಹಿಡಿದಿಟ್ಕೊಳೋದು. ನೀವು ಹೆಚ್ಚಿಗೆ ತಿಂದಾಗ ನಿಮ್ ಮಾಂಸಖಂಡಗಳು ಹಿಡ್ದಂಗ ಆಗುತ್ತೆ, ಸೆಳೆತಾ ಬರುತ್ತೆ. ವಾರಕ್ಕೊಂದ್ಸತಿನೋ ಎರಡು ವಾರಕ್ಕೊಂದ್ಸತಿನೋ ತಗೊಳೋದ್ರಿಂದ ಏನೂ ತೊಂದರೆ ಇಲ್ಲ, ತಗೋಬಹುದು.